Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ನಡೆದಂತಹ 7 ಕೋಟಿ 11 ಲಕ್ಷ ರೂಪಾಯಿ ರಾಬರಿ ಪ್ರಕರಣ. ಚಿತ್ತೂರಲ್ಲಿ ಪೊಲೀಸರಿಗೆ ಖಾಲಿ ಇನೋವಾ ಕಾರ್ ಮಾತ್ರ ಸಿಕ್ಕಿದೆ, ಹಣ ಸಿಕ್ಕಿಲ್ಲ. ಬೆಂಗಳೂರಿನಲ್ಲಿ ನಡೆದಂತಹ 7 ಕೋಟಿ ರೂಪಾಯಿ ರಾಬರಿ ಪ್ರಕರಣ. ವೆಬ್ ಸೀರೀಸ್ ನೋಡಿ ರಾಬರಿ ಮಾಡಿದ್ರ ಈ ದರೋಡೆಕೋರರು ಅಂತ ವೆಬ್ ಸೀರೀಸ್ ಪ್ರೇರಣೆ ಆಗಿತ್ತಂತೆ ಇವರಿಗೆ. 3 ಠಾಣೆಗೆ ಸೇರುವ ಸ್ಥಳದಲ್ಲಿ ವಾಹನವನ್ನು ಬಿಟ್ಟಿದ್ಯಾಕೆ ಅಂತ. ಸದ್ದುಗುಂಟೆಪಾಳ್ಯ, ಸಿದ್ದಾಪುರ ಪೊಲೀಸ್ ಸ್ಟೇಷನ್, ಪಕ್ಕದ ಕೋರಮಂಗಲದ ಒಂದು ಪೊಲೀಸ್ ಸ್ಟೇಷನ್ ಬರುತ್ತೆ. ದಿ ಗ್ರೇಟ್ ರಾಬರಿ ಪಟ್ಟಿಗೆ ಸೇರುತ್ತಾ ಸಿದ್ದಾಪುರ ರಾಬರಿ ಪ್ರಕರಣ ಅಂತ. ಪಕ್ಕಾ ಪ್ರೀ ಪ್ಲಾನ್ ಮಾಡಿ ಇದನ್ನು ಎಕ್ಸಿಕ್ಯೂಟ್ ಮಾಡಿರೋದು ದೃಢ ಆಗಿದೆ. ಮೂರು ಠಾಣೆಗಳು ಸೇರುವಂಥ ಸ್ಥಳದಲ್ಲಿ ಪ್ಲಾನ್ ಮಾಡಿದ್ರು ಇವರು ಗಾಡಿಯನ್ನು ಬಿಡೋದಕ್ಕೆ, ವಾಹನವನ್ನು ಬಿಡೋದಕ್ಕೆ. ಹೆಂಗೆ ಸಾಧ್ಯ ಆಯ್ತಿದು? ಒಂದು ವೆಬ್ ಸೀರೀಸ್ ಪ್ರೇರಣೆ ಅಂತ ಇವರಿಗೆ. 7 ಕೋಟಿ 11 ಲಕ್ಷ ರೂಪಾಯಿ ರಾಬರಿಯನ್ನು ಮಾಡಿಕೊಂಡು ಆ ವಾಹನವನ್ನು ಬಿಟ್ಟು, ಅಂದರೆ ಆ ಏಜೆನ್ಸಿಯ CMS agency ಏನಿದೆ, ATMಗಳಿಗೆ ಹಣ ತುಂಬುವಂತಹ ವಾಹನವನ್ನು ಅಲ್ಲಿ ಬಿಟ್ಟು ಆ ವಾಹನದಲ್ಲಿದ್ದಂಥ ಹಣವನ್ನು ತಮ್ಮ ಇನೋವಾ ಕಾರ್ನಲ್ಲಿ ತುಂಬಿಕೊಂಡು ಹೊಸಕೋಟೆ ಮಾರ್ಗದ ಮುಖಾಂತರ ಬೇರೆ ಕಡೆಗೆ ತೆರಳಿದ್ದಾರೆ ಅಂತ. ಇದೀಗ ಇವರನ್ನು ಒಂದಿಬ್ಬರೇನೋ ಸಿಕ್ಕಿದ್ದಾರೆ ಈ ಪ್ರಕರಣದಲ್ಲಿ. ಆಂಧ್ರದ ಗುಡಿಪಾಲದಲ್ಲಿ ಇನೋವಾ ಕಾರ್ ಸೀಜ್ ಆಗಿದೆ. ಚಿತ್ತೂರು ಪೊಲೀಸರ ಸಮ್ಮುಖದಲ್ಲಿ ಕಾರ್ ಸೀಜ್ ಆಗಿದೆ. ಕಾರೇನೋ ಸಿಕ್ತು, ಆದರೆ ದುಡ್ಡು ಮಾತ್ರ ಇಲ್ಲ. ದುಡ್ಡು ಬೇರೆ ಕಡೆ ಸಾಗಾಟ ಆಗಿದೆ ಅಂತ. ಆಂಧ್ರ ಗಡಿ ಪ್ರದೇಶದಲ್ಲಿರುವಂತಹ ಗುಡಿಪಾಲ ಗ್ರಾಮ ಇದು. ಈ ಗುಡಿಪಾಲ ಗ್ರಾಮದಿಂದ ತಮಿಳುನಾಡಿಗೆ 15 ಕಿಲೋಮೀಟರ್ ದೂರ ಇದೆ ಅಂತೆ. ಆಂಧ್ರದಿಂದ ತಮಿಳುನಾಡಿಗೆ ಆರೋಪಿಗಳು ಎಸ್ಕೇಪ್ ಆಗಿರುವಂತಹ ಸಾಧ್ಯತೆಗಳಿದೆ. ಹೀಗಾಗಿ ಗುಡಿಪಾಲ ಸುತ್ತಮುತ್ತಲ ಗ್ರಾಮದ ವಿಚಾರಣೆ, ಜನರು ವಿಚಾರಣೆ ಮಾಡಲಾಗ್ತಾ ಇದೆ. ಕಾರ್ ಯಾವಾಗ ಬಂತು, ಯಾರಾದರೂ ನೋಡಿದ್ರಾ, ಏನು ಎತ್ತ, ನಿಮ್ಮನ್ನೇನಾದರೂ ಮಾತನಾಡಿಸಿದ್ರಾ, ಈ ಬಗ್ಗೆ ವಿಚಾರಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ನಿನ್ನೆ ರಾತ್ರಿ ಗುಡಿಪಾಲದಲ್ಲಿ ಕಾರ್ ಬಿಟ್ಟು ಇವರೇನೋ ಎಸ್ಕೇಪ್ ಆಗಿದ್ದಾರಂತೆ. ಕಾರಿಗೆ UP ರಿಜಿಸ್ಟ್ರೇಷನ್ನ ನಕಲಿ ನಂಬರ್ ಪ್ಲೇಟನ್ನು ಹಾಕಿದಾರಂತೆ ಇವರು. ಬೆಂಗಳೂರಿನಲ್ಲಿದ್ದಾಗ ಏನು ಮಾಡಿದ್ರು, ಮಾರುತಿ ಸುಜುಕಿ ಸ್ವಿಫ್ಟ್ ಕಾರ್ನ ನಕಲಿ ನಂಬರ್ ಪ್ಲೇಟನ್ನು ಬಳಕೆ ಮಾಡಿದ್ರು. ಅಲ್ಲಿ UP ಅಂದರೆ ಉತ್ತರ ಪ್ರದೇಶದ್ದು. Dairy circle, Domlur old Madras ರಸ್ತೆ, ಹೊಸಕೋಟೆ ಮಾರ್ಗವಾಗಿ ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ಮುಖಾಂತರ ಹೋಗಿದ್ದಾರೆ ಅಂತ ನೋಡಿ. ಈ ಪ್ರಕರಣವನ್ನು ಭೇದಿಸಿದ್ರಲ್ಲ ಪೊಲೀಸರು, ತನಿಖೆ ಶುರು ಮಾಡಿದ್ರಲ್ಲ, ಇದುವರೆಗೂ ಕೂಡ 2000 CCTV ಫುಟೇಜ್ಗಳನ್ನು ಚೆಕ್ ಮಾಡಿದಾರಂತೆ. 2000. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ, ಈ ಪ್ರಕರಣದಲ್ಲಿ ಇದೀಗ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ. ಇನೋವಾ ಕಾರ್ ಸಿಕ್ಕಿದೆ ಅಂತೆ, ಹಣ ಸಿಕ್ಕಿಲ್ವಂತೆ. ತಮಿಳುನಾಡಿಗೆ ಹೋದ್ರ ಏನು ಹೇಳ್ತಾರೆ ಪೊಲೀಸರು ಈ ಬಗ್ಗೆ ಈಗ?
ಪ್ರವೀಣ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾರು ತಮಿಳುನಾಡಿಗೆ ಹೋಗಿಲ್ಲ. ಬದಲಿಗೆ ಅವರು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ಎರಡು ತಂಡಗಳಾಗಿ ಬೀಡುಬಿಟ್ಟಿರುವಂತದ್ದು. ಸದ್ಯಕ್ಕೆ ಈ ಆರೋಪಿಗಳೇನಿದಾರಲ್ಲ, ದರೋಡೆಕೋರರೆಲ್ಲರೂ ಕೂಡ ಚಿತ್ತೂರು ಜಿಲ್ಲೆಯವರು ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಚಿತ್ತೂರು ಜಿಲ್ಲೆಯಲ್ಲಿ ಆರೋಪಿಗಳ ಮನೆಗಳೆಲ್ಲೆಲ್ಲಿದೆ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಬೀಡು ಬಿಟ್ಟಿರುವಂತದ್ದು. ಸದ್ಯಕ್ಕೆ ಚಿತ್ತೂರು ಜಿಲ್ಲೆಯಲ್ಲಿರುವಂತಹ ತಿರುಪತಿಯಲ್ಲೇ ಇವರು ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿರೋ ಬಗ್ಗೆ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಮತ್ತು ಈ ಕಾರಿನ ಒಂದು ಏನು ನಂಬರ್ ಪ್ಲೇಟ್ ಏನಿದೆ, ಇಲ್ಲಿ ಮೊದಲು ಕರ್ನಾಟಕದ ಒಂದು ಸಂಖ್ಯೆಯನ್ನ ಡೂಪ್ಲಿಕೇಟ್ ಆದ್ರೆ ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸಿ ಆರೋಪಿತರು ಎಸ್ಕೇಪ್ ಕೂಡ ಆಗಿರ್ತಾರೆ. ಅದಾದ ಮೇಲೆ ಈಗ ಮತ್ತೆ ಈ UP ಉತ್ತರ ಪ್ರದೇಶದ ಒಂದು ಕಾರ್ ನಂಬರ್ ಏನಿದೆ ಅಂದ್ರೆ UP 14 BX 2500 ಅನ್ನೋ ಒಂದು ನಂಬರ್ ಅನ್ನ ಬಳಸಿ ಇವರು ಗಡಿಯನ್ನ ದಾಟೋದಕ್ಕೆ, ಅಂದ್ರೆ ಕರ್ನಾಟಕದ ಗಡಿಯನ್ನ ದಾಟೋದಕ್ಕೆ ಇವರು ಪ್ರಯತ್ನ ಪಟ್ಟಿದ್ರು ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಮತ್ತು ಕಾರನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಇದರಲ್ಲಿ ಯಾವುದೇ ರೀತಿಯಾದಂತಹ ಹಣ ಕೂಡ ಇರಲಿಲ್ಲ. ಹಣದ ಸಮೇತನೇ ಆರೋಪಿಗಳು ಎಸ್ಕೇಪ್ ಆಗಿರೋ ಬಗ್ಗೆ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸದ್ಯಕ್ಕೆ ಈ ಒಂದು ಇನೋವಾ ಕಾರನ್ನ ಬೆಂಗಳೂರಿನ ಗೋವಿಂದಪುರ ಮೂಲದ ವ್ಯಕ್ತಿಗಳು ಈ ಆರೋಪಿಗಳಿಗೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಸದ್ಯಕ್ಕೆ ಗೋವಿಂದಪುರದ ಇಬ್ಬರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಈ ಕಾರಿನ ಇಂಜಿನ್ ಆಗಿರ್ಬೋದು ಮತ್ತು ಚಾರ್ಸಿ ನಂಬರ್ ಏನು ಬರುತ್ತೆ ಅದರ ಆಧಾರದ ಮೇಲೆ ಈ ಮೂಲ ಮಾಲೀಕರನ್ನ ಪತ್ತೆ ಹಚ್ಚಲಾಗಿದೆ. ಆದ್ರೆ ಮೂಲ ಮಾಲೀಕರು ಈ ಕಾರನ್ನ ಗೋವಿಂದಪುರದ ಇಬ್ಬರು ವ್ಯಕ್ತಿಗಳಿಗೆ ಮಾರಾಟ ಮಾಡಿರೋ ಬಗ್ಗೆ ಕೂಡ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಹೀಗಾಗಿ ಮೂಲ ಮಾಲೀಕರು ನೀಡಿದಂತಹ ಮಾಹಿತಿಯನ್ನ ಆಧರಿಸಿ ಗೋವಿಂದಪುರದ ಇಬ್ಬರು ವ್ಯಕ್ತಿಗಳನ್ನ ವಶಪಡಿಸಿಕೊಂಡಿದ್ದಾರೆ ಮತ್ತು ವಿಚಾರಣೆ ಕೂಡ ನಡೆಸ್ತಾ ಇರುವಂತದ್ದು. ಇವರೇನೆ ಈ ಇಬ್ಬರೇ ಈ ದರೋಡೆಕೋರರಿಗೆ ಕಾರನ್ನ ಕೊಟ್ಟಿರೋ ಬಗ್ಗೆ ಸಾಕಷ್ಟು ಅನುಮಾನಗಳು ಕೂಡ ಇದೆ. ಹೀಗಾಗಿ ಈ ಕಾರನ್ನ ಯಾರಿಗೆ ಕೊಟ್ರಿ, ಯಾಕೆ ಕೊಟ್ರಿ ಮತ್ತು ಯಾವಾಗ ಕೊಟ್ರಿ ಅನ್ನೋ ಒಂದು ಆಂಗಲ್ ನಲ್ಲಿ ಈ ಇಬ್ಬರು ವ್ಯಕ್ತಿಗಳೇನಿದ್ದಾರೆ ಆರೋಪಿಗಳು, ಅವರನ್ನ ವಶಕ್ಕೆ ಪಡೆದುಕೊಂಡು ಈಗ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಇನ್ನು ಈ ದರೋಡೆ ನಡೆಸಿದಂತಹ ಈ ಬಹುತೇಕರೇನಿದ್ದಾರೆ ಇವರೆಲ್ಲರೂ ಕೂಡ ಚಿತ್ತೂರು ಮೂಲದವರು ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿದೆ. ಹೀಗಾಗಿ ಚಿತ್ತೂರು ಬಳಿ ಇವರು ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ನಾನು ಏನು ಆವಾಗಲೇ ಹೇಳ್ತಾ ಇದ್ದಲ್ಲ, ಆ ಆಂಗಲ್ ನಲ್ಲಿ ಅಧಿಕಾರಿಗಳು ತನಿಖೆ ನಡೆಸ್ತಾ ಇರುವಂತದ್ದು. ಹೀಗಾಗಿ ಇವರು ಓಡಾಡಿರುವಂತಹ ಒಂದು ಜಾಗ ಏನೇನಿದೆ ಆ ಎಲ್ಲಾ ಜಾಗದಲ್ಲೂ ಕೂಡ ಸಿಸಿಟಿವಿಗಳ ಪರಿಶೀಲನೆ ಆಗಿರಬಹುದು ಮತ್ತು ಇವರಿಗೆ ಪರಿಚಯಸ್ಥರು ಎನ್ನಲಾದ ವ್ಯಕ್ತಿಗಳನ್ನು ಕೂಡ ಇವರು ವಿಚಾರಣೆ ನಡೆಸ್ತಾ ಇರುವಂತದ್ದು ಮತ್ತು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಅದೇ ರೀತಿಯಾಗಿ ಈ ಟವರ್ ಡಂಪ್ ಆಧಾರದ ಮೇಲೆ ಯಾವ್ಯಾವ ನಂಬರ್ಗಳು ಆ ಸಮಯದಲ್ಲಿ ಓಡಾಡಿರುತ್ತೆ ಮತ್ತು ಅನುಮಾನಾಸ್ಪದವಾಗಿ ಯಾರ್ಯಾರು ಯಾರ್ಯಾರ ಜೊತೆ ಮಾತನಾಡಿದ್ದಾರೆ ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಗೋವಿಂದಪುರದ ಇಬ್ಬರು ಮತ್ತು ಈ ಕಾರಿನ ಮೂಲ ಮತ್ತು ಈ ಕಾರನ್ನ ಬಿಟ್ಟು ಚಿತ್ತೂರು ಜಿಲ್ಲೆಯಿಂದ ಎಸ್ಕೇಪ್ ಆಗಿರುವಂತದ್ದು, ಈ ಎಲ್ಲವಕ್ಕೂ ಕೂಡ ಉತ್ತರ ಸಿಗಬೇಕು ಅಂತಂದ್ರೆ ಈ ಆರೋಪಿಗಳು ಭಾಗಶಃ ಇವರೆಲ್ಲರೂ ಕೂಡ ಚಿತ್ತೂರು ಮೂಲದವರೇ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ ಅಧಿಕಾರಿಗಳು ಅದೇ ಜಿಲ್ಲೆಯಲ್ಲಿ ಬೀಡು ಬಿಟ್ಟು ಆರೋಪಿಗಳ ಹುಡುಕಾಟದಲ್ಲಿದ್ದಾರೆ. ಅಕಸ್ಮಾತ್ ಆಗಿ ಏನಾದ್ರೂ ಕೂಡ ಕಾರಣ ಅಲ್ಲೇ ಬಿಟ್ಟು ಸಿನಿಮೆ ರೀತಿಯಲ್ಲಿ ಇವರು ಎಸ್ಕೇಪ್ ಆಗಿದ್ರೆ ಖಂಡಿತವಾಗ್ಲೂ ಕೂಡ ಅವರನ್ನು ಕೂಡ ಬಂಧಿಸುವಂತಹ ಪ್ರಕ್ರಿಯೆಯಲ್ಲಿ ಅಧಿಕಾರಿಗಳು ಈಗ ತೊಡ್ಕೊಂಡಿದ್ದಾರೆ. ಒಟ್ಟಾರೆ ಇಂದು ಸಂಜೆ ಅಥವಾ ನಾಳೆ ಸಂಜೆ ಒಳಗಾಗಿ ಆರೋಪಿಗಳನ್ನ ಬಂಧಿಸುವಂತಹ ವಿಶ್ವಾಸದಲ್ಲಿ ಪೊಲೀಸರು ಇರುವಂತದ್ದು. ಆದ್ರೆ ವೆಬ್ ಸೀರೀಸ್ ಅನ್ನ ನೋಡ್ಕೊಂಡು ಇವ್ರು ಈ ರೀತಿಯಾಗಿ ದರೋಡೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಮತ್ತು ಪೊಲೀಸರನ್ನು ಕೂಡ ಕನ್ಫ್ಯೂಸ್ ಮಾಡುವಂತಹ ನಿಟ್ಟಿನಲ್ಲಿ ಒಂದು ಭಾಗ ಆಡುಗೋಡಿಗೆ ಸೇರುತ್ತೆ ಈ ದರೋಡೆ ನಡೆದಂತಹ ಭಾಗ, ಇನ್ನೊಂದು ಭಾಗ ಮತ್ತೆ ಸಿದ್ದಾಪುರಕ್ಕೆ ಸೇರುತ್ತೆ, ಮತ್ತೊಂದು ಭಾಗ ಸುದ್ದುಗುಂಟೆಪಾಳ್ಯ ಪೊಲೀಸ್ ಠಾಣೆಗೆ ಸೇರುತ್ತೆ. ಹೀಗಾಗಿ ಪೊಲೀಸರಿಗೂ ಕೂಡ ಕನ್ಫ್ಯೂಸ್ ಆಗ್ಲಿ, ಯಾವ ಪೊಲೀಸ್ ಠಾಣೆಗೆ ಬರುತ್ತೆ, ಯಾವ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುತ್ತೆ ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಪೊಲೀಸರು ತೀವ್ರವಾಗಿ ತಲೆ ಕೆಡಿಸ್ಕೊಂಡು ಅದರಲ್ಲೂ ಕೂಡ 1 ಗಂಟೆ 1.5 ಗಂಟೆ ವೇಸ್ಟ್ ಆಯ್ತು. ಈ ಸಂದರ್ಭದಲ್ಲಿಯೇ ನಾವು ಸಿಟಿಯನ್ನ ಬಿಟ್ಟು ಎಸ್ಕೇಪ್ ಆಗ್ಬೇಕು ಅನ್ನೋ ಒಂದು ಆಂಗಲ್ ನಲ್ಲಿ ಇವರು ಪಕ್ಕಾ ಪ್ಲಾನ್ ಮಾಡಿರುವಂತದ್ದು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಮತ್ತು ಹಲವಾರು ವೆಬ್ ಸೀರೀಸ್ ನಲ್ಲೂ ಕೂಡ ಇಂತಹ ದೃಶ್ಯಾವಳಿಗಳನ್ನ ನಾವು ನೋಡಿದ್ದೀವಿ.
ಓಕೆ.
ಅದೇ ರೀತಿಯಾಗಿ ಇವರು ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ಗಳು ಏನೇನಿದ್ದಾರೆ ಅವರೆಲ್ಲರೂ ಕೂಡ ಇದನ್ನ ಈ ಒಂದು ವೆಬ್ ಸೀರೀಸ್ ನಲ್ಲಿ ಬರುವಂತಹ ದೃಶ್ಯಾವಳಿಗಳನ್ನೇ ಪ್ರೇರೇಪಣೆಯನ್ನ ಮಾಡಿಕೊಂಡು ಇಲ್ಲಿ ದರೋಡೆ ಮಾಡಿರುವಂತದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತದೆ. ಮುಂದಿನ ದಿನಮಾನಗಳಲ್ಲಿ ಆರೋಪಿಗಳನ್ನ ಬಂಧಿಸುವಂತಹ ನಿಟ್ಟಿನಲ್ಲಿ ಈಗ ಪೊಲೀಸರು ತೋಡ್ಕೊಂಡಿರುವಂತದ್ದು. ಪ್ರವೀಣ್.
ವಿಶ್ವನಾಥ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.